ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾವೀಗ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಒಂದು ಪ್ರಸಿದ್ಧವಾದಂತಹ ಐತಿಹಾಸಿಕ ಜಾಗದಲ್ಲಿದೆ. ಕನ್ನಡಿಗರಿಗೆ ಬಹಳ ಬೇಕಾಗಿರುವಂತಹ ಜಾಗ. ನಾನಿಲ್ಲಿ ನಿಂತಿರುವಂತಹ ಜಾಗ ಮುಖ್ಯವಾಗಿ ಚಿತ್ರದುರ್ಗ ರಾಜರಿಗೆ ಸಂಬಂಧಪಟ್ಟಂತದ್ದು. ಅಂತಂದ್ರೆ ಚಿತ್ರದುರ್ಗದ ರಾಜರು, ಚಿತ್ರದುರ್ಗ ಬಹುಶಃ ಇಲ್ಲಿಂದ ಎಷ್ಟು ಕಿಲೋಮೀಟರ್, ಒಂದು ಐವತ್ತು ಕಿಲೋಮೀಟರ್ ಇರ್ಬೋದು. ಆ ಚಿತ್ರದುರ್ಗದ ರಾಜರು ಅಲ್ಲಿಂದ ಜಗಳೂರಿಗೆ ಬರ್ತಾ ಇದ್ರು. ಯಾಕೆ ಬರ್ತಾ ಇದ್ರು ಅಂದ್ರೆ ಚಿತ್ರದುರ್ಗದ ಆ ಕೋಟೆಯಿಂದ ಇಲ್ಲೊಂದು ಕಣ್ವಕುಪ್ಪೆ ಅಂತ ಇದೆ. ಈ ಜಾಗದಿಂದ ಹದಿನಾಲ್ಕು ಹದಿನೈದು ಒಂದು ಒಂಬತ್ತರಿಂದ ಒಂದು ಹದಿನಾಲ್ಕು ಕಿಲೋಮೀಟರ್ ಒಳಗಡೆ ಇರುವಂತಹ ಒಂದು ಜಾಗ. ಅದೊಂದು ಶಸ್ತ್ರಾಗಾರ ಇದ್ದಂತಹ, ವೆಪನ್ ಸ್ಟೋರೇಜ್ ಇದ್ದಂತಹ ಒಂದು ಪ್ರಬಲವಾದಂತಹ ಕೋಟೆ. ಈ ಭಾಗದಿಂದ ಯಾರೇ ದಾಳಿಕೋರರು ಬಂದ್ರೆ ಆ ದಾಳಿಗಳನ್ನ ತಡೆದು ನಿಲ್ಲಿಸುವಂತಹ ಅತ್ಯಂತ ಪ್ರಸಿದ್ಧ ಪ್ರಬಲವಾದಂತಹ ಕೋಟೆ ಅಂದ್ರೆ ಕಣ್ವಕುಪ್ಪೆ ಕೋಟೆ. ಆ ಕಣ್ವಕುಪ್ಪೆ ಕೋಟೆಗೆ ಪ್ರತಿ ವರ್ಷ ಮಹಾಲಯ ಅಮಾವಾಸ್ಯೆಯ ದಿನ ಚಿತ್ರದುರ್ಗದ ರಾಜರು ಚಿತ್ರದುರ್ಗದಿಂದ ಕುದುರೆಗಳ ಮೇಲೆ ಮೆರವಣಿಗೆಯ ಮೂಲಕ ಈ ಜಾಗದಲ್ಲಿ ಹಾದು ಹೋಗ್ತಾ ಇದ್ರು. ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಜಾಗದಲ್ಲಿ ಒಂದು ವರ್ಷ ಏನಾಗುತ್ತೆ ಅಂದ್ರೆ ಎಲ್ರಿಗೂ ಬಾಯಾರಿಕೆ ಆಗ್ಬಿಡುತ್ತೆ. ಬಾಯಾರಿಕೆ ಆದಂತಹ ಸಂದರ್ಭದಲ್ಲಿ ಬಹುಶಃ ಆ ಕಾಲದಲ್ಲಿ ಬರ ಬಂದಿತ್ತು ಅಂತ ಅನ್ಸುತ್ತೆ. ಆ ವರ್ಷ ತುಂಬಾನೇ ನೀರಿನ ಒಂದು ದಾಹ ಅನ್ನುವಂಥದ್ದು ಹೆಚ್ಚಾದಂತಹ ಸಂದರ್ಭದಲ್ಲಿ ಅವ್ರಿಗೆ ನೀರು ಕುಡಿಬೇಕು ಅಂತ ಅನ್ಸುತ್ತೆ. ನೀರು ಕುಡಿಬೇಕು ಅಂತ ಅನ್ಸ್ದಾಗ ನೀರೇ ಸಿಕ್ಕೋದಿಲ್ಲ. ಆವಾಗ ಅಲ್ಲಿನ ರಾಜ ದಳವಾಯಿಗೆ ಆಜ್ಞೆಯನ್ನ ಮಾಡ್ತಾನೆ, ಮುಂದಿನ ವರ್ಷ ಮಹಾಲಯ ಅಮಾವಾಸ್ಯೆಗೆ ನಾವೇನು ಪ್ರತಿ ವರ್ಷ ನಾವು ರಾಜರು ಮತ್ತೆ ರಾಜರ ಜೊತೆ ಸೇವಕರು ಎಲ್ಲ ದೊಡ್ಡ ಒಂದು ರಥಗಳೆಲ್ಲ ಹೋಗ್ತಾ ಇತ್ತಿಲ್ಲಿ. ಆ ರೀತಿ ಮತ್ತೆ ಹೋಗುವಂತಹ ಸಂದರ್ಭದಲ್ಲಿ ಇಲ್ಲಿ ದೊಡ್ಡ ಹೊಂಡ ಇರಬೇಕು, ಇಲ್ಲಿ ನಮಗೆ ನೀರು ಕುಡಿಲಿಕ್ಕೆ ಯಥೇಚ್ಛವಾಗಿ ಮತ್ತೆ ಒಳ್ಳೆ ನೀರು ಸಿಗಬೇಕು. ಅದಕ್ಕೋಸ್ಕರ ಒಂದು ಅದ್ಭುತವಾದಂಥ ಆಕರ್ಷಕವಾದಂತಹ ಮತ್ತೆ ಅತ್ಯಂತ ಒಳ್ಳೆ ಸಿಹಿಯಾದಂಥ ನೀರಿನ ವ್ಯವಸ್ಥೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಸಿಹಿ ನೀರಿನ ಮುದ್ದಣ ಹೊಂಡವನ್ನ ಕಟ್ಟಿಸ್ತಾನೆ ದಳವಾಯಿ ಮುದ್ದಣ್ಣ. ಈ ಹೊಂಡವನ್ನ ಯಾಕೆ ಕಟ್ಟಿಸ್ತಾ ಅಂದ್ರೆ ದುರ್ಗದ ರಾಜರು ಕಣ್ಣುಕುಪ್ಪೆ ಕೋಟೆಗೆ ಮಹಾಲಯ ಅಮಾವಾಸ್ಯೆಗೆ ಹೋಗುವಂತ ಸಂದರ್ಭದಲ್ಲಿ ನೀರಿನ ಕೊರತೆ ಆಗ್ಬಾರ್ದು ಅಂತ. ಈಗ ದಾವಣಗೆರೆ ಚಿತ್ರದುರ್ಗ ಜಿಲ್ಲೆಯ ಬಹುತೇಕ ಎಲ್ಲಾ ಕೆರೆಗಳು ಕಟ್ಟಿಸಿದಂಥವ್ರು ಯಾರು ಅಂದ್ರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕರು. ಹಾಗಾಗಿ ನೀರಾವರಿ ವ್ಯವಸ್ಥೆಗೆ ಚಿತ್ರದುರ್ಗದ ಅರಸರು ಪ್ರಾತಿನಿಧ್ಯವನ್ನು ಕೊಟ್ಟಿದ್ರು ಅನ್ನೋದಕ್ಕೆ ಈ ಹೊಂಡವು ಕೂಡ ಸಾಕ್ಷಿ. ಅಂತಂದ್ರೆ ನಮ್ಮ ಕನ್ನಡದ ಕವಿ ಮಹಾಲಿಂಗ ರಂಗ ಅನ್ನುವಂತಹ ಒಬ್ಬ ಕವಿ ಬರ್ತಾನೆ. ಆ ಒಂದು ಮಹಾಲಿಂಗ ರವಿ ರಂಗನ ಸಮಾಧಿ ಕೂಡ ಈ ಒಂದು ಕೊಣಚಗಲ್ ಕ್ಷೇತ್ರದಲ್ಲಿದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಅದ್ರ ಬಗ್ಗೆ ಸಂಶೋಧಕರು ಕೂಡ ಹಲವಾರು ಪುಸ್ತಕಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಚಿತ್ರದುರ್ಗದ ರಾಜರಿಗೆ ಬೇಕಾದಂತಹ ಕ್ಷೇತ್ರ, ಇನ್ನೊಂದು ಕೊಣಚಕಲ್ ರಂಗನಾಥನ ಒಂದು ಆಧ್ಯಾತ್ಮಿಕ ಕ್ಷೇತ್ರ, ಮೂರನೇದು ಸಾಹಿತ್ಯಿಕವಾಗಿ ಕನ್ನಡಿಗರಿಗೆ ಹೆಮ್ಮೆ ಪಡುವಂತಹ ಕವಿ ಮಹಾಲಿಂಗ ರಂಗನ ಒಂದು ಸಮಾಧಿ ಇರುವ ಇದೆ ಅನ್ನುವಂತಹ ಒಂದು ಕ್ಷೇತ್ರ. ನೋಡಿ ಸ್ನೇಹಿತರೆ, ಇಲ್ಲಿ ಒಟ್ಟಾರೆ ತುಂಬಾನೇ ಚೆನ್ನಾಗಿದೆ, ಆಕರ್ಷಕವಾಗಿದೆ ಈ ಒಂದು ಹೊಂಡ ಅನ್ನುವಂಥದ್ದು. ಇಲ್ಲಿ ನೀರಿನ ಶೇಖರಣೆ ಸಂಗ್ರಹ, ಇದನ್ನ ಬಹಳ ವರ್ಷಗಳ ಕಾಲ ಇದೊಂದು ರೀತಿ ಜನಗಳಿಗೆ ಅಷ್ಟು ಗೊತ್ತಿರಲಿಲ್ಲ ಇದ್ರ ಬಗ್ಗೆ.
ಇದನ್ನ ಬಹಳಷ್ಟು ಜನ ಯುವಕರು ಸೇರ್ಕೊಂಡು ಸ್ವಚ್ಛತೆಯನ್ನು ಕೂಡ ಮಾಡಿದ್ದಾರೆ. ನೀವು ಚಿತ್ರದುರ್ಗದ ರಾಜರು ಎಲ್ಲೇ ಹೋದ್ರೂ ಕೂಡ ಅವ್ರದ್ದು ಒಂದು ಸಿಂಬಲ್ ಇದೆ, ನಾಗ ಏನು ಹಾವು ಬರ್ತಾ ಇರುವಂಥ ಸಿಂಬಲ್ ಕೋಟೆ ಮೇಲೂ ನೋಡಿರ್ಬೋದು. ಅದೇ ಸಿಂಬಲ್ ಅನ್ನು ನೋಡಿ ವೀಕ್ಷಕರೇ, ಆ ಸಿಂಬಲ್ ಚಿತ್ರದುರ್ಗದ ರಾಜರು ಎಲ್ಲೇ ಹೋದ್ರೂ ಅವ್ರದ್ದೊಂದು ಸಿಂಬಲ್ ಇದೆ. ಆ ಸಿಂಬಲ್ ನೋಡಿ, ಅಲ್ಲಿ ಹಾವಿನ ಸಿಂಬಲ್ ಇದೆ. ಆ ಹಾವಿನ ಸಿಂಬಲ್ ನಿಮ್ಗೆಲ್ರಿಗೂ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಚಿತ್ರಗಳು ಕೂಡ ಇದೆ. ಈ ಪುಷ್ಕರಣಿಯಲ್ಲಿ ಈ ತರ ಚಿತ್ರಗಳನ್ನು ಕೂಡ ನಮ್ಮ ಇಲ್ಲಿನ ಒಂದು ದಳವಾಯಿ ಮುದ್ದಣ್ಣ ಅವರ ಕಾಲದಲ್ಲಿ ಕೆತ್ತನೆಯನ್ನು ಮಾಡಿರುವಂಥದ್ದು. ಹಾಗೆ ನೀವು ನೋಡ್ತಾ ಇರ್ಬೋದು, ಹೊಂಡದ ಅರ್ಧ ಭಾಗ ನಾವು ಕೆಳಗಡೆ ಇಳಿದಿದ್ದೀವಿ. ಬಹುಶಃ ಒಂದು ಅರ್ಧ ಭಾಗ ನೀರು ತುಂಬಿಕೊಂಡಿರುವಂಥದ್ದು. ತುಂಬಾನೇ ನೋಡೋದಕ್ಕೆ ಈ ಕಾಲದಲ್ಲಿ ಚೆನ್ನಾಗಿದೆ ಇದು. ಚಿತ್ರನ ಎಷ್ಟೊಂದು ಚೆನ್ನಾಗಿ ಕೆತ್ತನೆಯನ್ನ ಮಾಡಿದ್ದಾರೆ ಅಂತೇಳಿ ಆ ಚಿತ್ರವನ್ನು ನೀವು ನೋಡ್ತಾ ಇರ್ಬೋದು. ನೋಡ್ಬೋದು ನೀವು ಈ ಥರ ಎಲ್ಲ ಚೆನ್ನಾಗಿ ನೋಡಿ, ಡಿಸೈನ್ ಎಲ್ಲ ಯಾವ ಥರ ಎಲ್ಲ ಕೆತ್ತನೆಯನ್ನು ಮಾಡ್ತಾ ಇದ್ರು ಅಂತ ನೀವೇ ಕಮೆಂಟ್ ಮಾಡಿ. ಅದೇ ರೀತಿ ಇಲ್ಲಿ ನಮಗೆಲ್ಲ ಗೊತ್ತಿರೋ ಥರನೇ ಯಾರಿವರು ಅಂತ ಗೊತ್ತಲ್ವ, ಯಾರಿದು? ಮೇಲ್ಗಡೆ ನಿಮಗೆ ಕೊಣಚಕಲ್ ರಂಗನಾಥನ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಸ್ನೇಹಿತರೆ.
ಚಿಹ್ನೆ
ನೋಡಿ ವೀಕ್ಷಕರೇ, ಇಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ನಲ್ಲಿ ನಾವೆಲ್ಲ ನೋಡಿದಾಗೆ ದೇವಸ್ಥಾನದ ಬಗ್ಗೆ ವಿವರವನ್ನು ಹಾಕಿದ್ದಾರೆ. ರಂಗನಾಥ ಸ್ವಾಮಿ ಪ್ರಸನ್ನನಾಗಿರುವಂತಹ ಒಂದು ಜಾಗವನ್ನು ನಾವಿಲ್ಲಿ ಗಮನಿಸ್ಬೋದು. ಸುತ್ತಲೂ ಕೂಡ ಒಂದು ಎತ್ತರವಾದಂಥ ಜಾಗ ಇದು, ದೇವಸ್ಥಾನದ ಜಾಗ. ನೋಡಿ, ಈ ಭಾಗದಲ್ಲೂ ಕೂಡ ಇಲ್ಲಿ ದೇವಸ್ಥಾನದ ಲಕ್ಷ್ಮಿಯ ಒಂದು ದೇವಸ್ಥಾನ ಇರುವಂಥದ್ದು ಇಲ್ಲಿ.
ಇನ್ನು ಇನ್ನೂ ಒಂದು ಇದೆ ಕೆಳಗಡೆ, ಒಂದು
ಅದು ಪಾದಗಟ್ಟೆ, ಅದು
ಹಾಂ ಹಾಂ
ಪಾದಗಟ್ಟೆ ಅಲ್ಲಿದೆ.
ರಂಗನಾಥ ಸ್ವಾಮಿ ಪಾದಗಟ್ಟೆ ಅದು.
ಇನ್ನು ಇನ್ನೊಂದು
ರಂಗನಾಥ ಸ್ವಾಮಿಯ ಪಾದಗಟ್ಟೆ ಕೂಡ ಅಲ್ಲಿದೆ. ಇಲ್ಲಿ ನೋಡಿ ಎಷ್ಟೊಂದು ಅದ್ಭುತವಾದಂತಹ ಸರ್ಪದ ಒಂದು ಚಿಹ್ನೆಯನ್ನ ಅವರು ಕೆತ್ತನೆಯನ್ನ ಮಾಡಿದ್ದಾರೆ, ಗಮನಿಸ್ತಾ ಇರ್ಬೋದು ನೀವು. ಸಂಕೇತ ಕಾಣಿಸ್ತಾ ಇದೆ. ಮದಕರಿ ನಾಯಕರು ಮತ್ತೆ ಅವ್ರ ವಂಶಕ್ಕೆ ಸೇರಿದಂಥವ್ರದ್ದು ಈ ಒಂದು ಚಿತ್ರದುರ್ಗದ ರಾಜರಿಗೆ. ಸರ್, ಇದು ದೀಪದ ಸ್ತಂಭನ ಇದು?
ದೀಪ ದೀಪಮೂಲೆ ಕಂಬ ಅಂತ ಹೇಳ್ತಾರೆ.
ಹಾ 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 ನೋಡಿ ಎಷ್ಟೊಂದು ಅದ್ಭುತವಾಗಿ ಆ ದೀಪದ ಮೂಲೆ ಕಂಬನ, ದೀಪದ ಕಂಬ ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಗಂಟೆಗಳೆಲ್ಲ ಹಾಕಿದ್ದಾರೆ.
ದೀಪದ ಕಂಬ, ದೀಪಮೂಲೆ ದೀಪಾವಳಿ ಕಂಬ
ಜೂಮ್ ಮಾಡಿ ತೋರಿಸ್ತೀನಿ ನೋಡಿ.
ಮೇಲೆ ಪೆಟ್ಟಿಗೆ ತರ ಬರುತ್ತೆ. ಅದು ಈಗ ಚಿತ್ರದುರ್ಗ ರಾಜರ ಕಾಲದಾಗೂ ಅಷ್ಟೇ ಬರುತ್ತೆ.
ಹಾ, ಬಾಕ್ಸ್ ತರ ನಾವು ಈಗಾದ್ರೆ ಮೆಟಲಲ್ಲಿ ಮಾಡಿಸ್ತಾರೆ, ಅದನ್ನ ಕಲ್ಲಲ್ಲಿ ಆ ಕಾಲದಲ್ಲಿ ಮಾಡಿ ಜೋಡಿಸಿ ಆ ಥರದ್ ಮಾಡಿದ್ದಾರೆ ಅಂದ್ರೆ ಅವರ ಶಿಲ್ಪಕಲೆ, ಅವರ ವಾಸ್ತುಶಿಲ್ಪ ಎಷ್ಟು ಅದ್ಭುತವಾಗಿತ್ತು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಕಂಪ್ಲಿ ನೋಡಿ, ಗರುಡ ಇದೆ ಇಲ್ಲಿ.
ಗರುಡಗಂಬ.
ಗರುಡಗಂಬ ಅಂತ ಹೇಳ್ತೀವಿ.
ಹ್ಞೂ
ತಿರುಪತಿಲಿ ಐತಂತ್ರಿ ಅಣ್ಣಾರ ಈ ತರ.
ಹೌದೌದು. ಮೀನಿನ ಚಿತ್ರ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಮೀನಿದೆ ಅಂತಂದ್ರೆ ನೀರಿನ ಮೂಲ ಇದೆ ಅಂತ ಅರ್ಥ. ಇದು ಮೀನಿನ ಸೆಲೆ ಇದ್ರೆ ಅದಕ್ಕೆ ಸಿಂಬಲ್ ಆಗಿ ಇದನ್ನ ಕೊಡ್ತಾ ಇದ್ರು.
ಹ್ಞೂ
ನಂದಿಯ ವಿಗ್ರಹ ಇದೆ.
ಆನೆ.
ಹಾ, ಆನೆಯ ವಿಗ್ರಹ, ಜೋಡಿ ಆನೆಯ ವಿಗ್ರಹ ಇದೆ.
ಆ ಕಡೆ ಈ ಕಡೆ ದ್ವಾರಪಾಲಕ್ರಿ,
ಹಾ,
ಅದು
ಆ ಕಡೆ ಈ ಕಡೆ ಎಲ್ಲ.
ದ ಹಾ ವಿಜಯ, ಜಯ ವಿಜಯ.
ವಿಜಯ.
ಆಮೇಲೆ ಇಲ್ಲೊಂದು ಶಿಲ್ಪ ಕೂಡ ಇದೆ. ಆಮೇಲೆ ಇಲ್ಲೂ ಕೂಡ ಶಿಲ್ಪ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ಡೋರ್ ನೋಡ್ತಾ ಇರ್ಬೋದು ನೀವು, ಯಾವ ರೀತಿ ನೆಲದ ಒಳಗಡೆ ಬಂದಿದೆ. ಹೀಗೆ ಯಾವ ಥರ ಮಾಡಿಸ್ತೀರಿ, ಆಗಿನ ಕಾಲದಲ್ಲಿ ಅವರು ಯಾವ ಥರದ್ದು ಡೋರ್ ಇತ್ತು, ಈ ಥರ ಅದನ್ನ ಲಾಕ್ ಆಗೋ ಥರ ಮಾಡಿ ಎರಡೂ ಕಡೆನೂ ಈ ಥರ ಮಾಡ್ತಾ ಇದ್ರು. ಈಗ ಹೊರಗಡೆ ಸದ್ಯಕ್ಕೆ ಗ್ರಿಲ್ ಸಿಸ್ಟಮ್ ಅನ್ನ ಸೇಫ್ಟಿಗೋಸ್ಕರ ಮಾಡ್ಕೊಳ್ಳೇಬೇಕಲ್ಲ, ಅದನ್ನ ಮಾಡಿದ್ದಾರೆ. ಇಲ್ಲಿಂದ ನಾವು ನೋಡ್ತಾನೆ ಇನ್ನು ದೇವಸ್ಥಾನದ ಬಾಗ್ಲಿಂದಾನೇ ಸೀದಾ ಇಡೀ ಒಂದು ಏರಿಯಲ್ ವ್ಯೂ ಅನ್ನುವಂಥದ್ದು ಸಿಗುತ್ತೆ ನೋಡಿ, ಎಷ್ಟೊಂದು ಚೆನ್ನಾಗಿ ಸಿಗುತ್ತೆ. ಈ ಥರ ಒಂದು ಅದ್ಭುತವಾದಂಥ ಜಾಗ ಇದು ಕದಿಮರ ಅಂತ.
ಹ್ಞೂ
ಅದನ್ನ ಲಾಕ್ ಮಾಡೋದಕ್ಕೋಸ್ಕರ ಬಳಸ್ತಾ ಇದ್ರು ಅಂತೇಳಿ ಹೇಳ್ತಾರೆ. ಹಾ, ಇದನ್ನ ಇಲ್ಲಿಂದ ಆ ಒಂದು ಒದೆ ಮರನ ಇಲ್ಲಿಂದ ಹಾಕ್ಬಿಟ್ಟು ಡೋರನ್ನ ಕ್ಲೋಸ್ ಮಾಡ್ತಾ ಇದ್ರು.
ಅಲ್ಲಿಗಿಟ್ಟು ಹಿಂಗ್
ಎರಡು ಡೋರನ್ನ ಹಾಕಿ ಅದರಿಂದ ಆ ಕವಲಿಂದ ಅದನ್ನ ನಿಲ್ಲಿಸ್ತಾ ಇದ್ರು ಬಲವಾಗಿ.
ಹ್ಞೂ ಇದು ಹಾಗೆ ಇದೆ.
ನೋಡಿ ಆಂಜನೇಯ, ನಾನು ಹೇಳ್ದಾಗೆ ದುರ್ಗದ ರಾಜರು ಬಹುಶಃ ಅತಿ ಹೆಚ್ಚು ಅವರು ಆಂಜನೇಯನ ಭಕ್ತರಾಗಿದ್ರು. ಮತ್ತು ಈ ಒಂದು ನಮ್ಮ ಕರ್ನಾಟಕ ಕಿಷ್ಕಿಂದ ಕಾಂಡ ಆಗಿರೋದ್ರಿಂದ, ಆಂಜನೇಯ ಹುಟ್ಟಿರೋ ಜಾಗ ಆಗಿರೋದ್ರಿಂದ ಈ ಪ್ರದೇಶ ಆಂಜನೇಯನ ಮೇಲಿನ ಭಕ್ತಿ ನಾವು ನೋಡ್ಬೋದು.
ಇದು
ಎರಡು ಗರುಡ, ಅದೇ ಹನುಮತ್ ಗರುಡ ಅಣ್ಣ ಅವ್ರದ್ದು ಲಾಂಛನ ಬಂದ್ಬಿಟ್ಟು ಸಿಂಬಲ್ ದುರ್ಗದ ರಾಜರದು ಹನುಮತ್ ಗರುಡ ಅಂತೇಳಿ, ರಾಜ ಲಾಂಛನನೇ ಅವ್ರದ್ದು ಹನುಮತ್ ಗರುಡ.
ಗರುಡ. ಹ್ಮ್
ಎರಡೂ ಬರ್ತಾರೆ.
ಹ್ಮ್
ಒಂದ್ ಸೈಡ್ ಹನುಮ ಇರ್ತಾನೆ, ಇನ್ನೊಂದ್ ಸೈಡ್ ಗರುಡ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕಮಲದ ಹೂ ಮೇಲೆ ಹನುಮತ್ ಗರುಡ ಇರೋದು, ಅದು ರಾಜ ಲಾಂಛನ ಅವ್ರದ್ದು.
ಐಫೋನ್ ಏನೋ ಇದೆ.
ಹ್ಮ್
ಆ ರೆಕಾರ್ಡ್ ಆಗುತ್ತೆ, ಮಾತಾಡಬೇಡಿ, ಆಮೇಲೆ ಮಾತಾಡಿ.
ನೋಡ್ತಾ ಇರ್ಬೋದು ನೋಡಿ. ಅಲ್ಲಿ ರಂಗನಾಥ ಸ್ವಾಮಿಯ ಒಂದು ಪ್ರಸನ್ನತೆಯನ್ನು ನೀವು ಗಮನಿಸ್ತಾ ಇರ್ಬೋದು. ಎಷ್ಟೊಂದು ಏನು ಆಧ್ಯಾತ್ಮಿಕವಾಗಿ ಭಕ್ತಿಯ.
ಒಟ್ಟೆ ನಾಲ್ಕು ಹಳ್ಳಿಯರ ಮಾಡೋದಲ್ಲಿ ಕೊರಟೀಕೆರೆ, ಗುತ್ತಿದುರ್ಗ, ಸೋಮನಹಳ್ಳಿ, ಬಿಸ್ತಳ್ಳಿ.
ಹಾಂ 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 ಅಷ್ಟು ಮನೆ ತಂದವ್ರು, ನಾಲ್ಕು ಮನೆ ತಂದವ್ರು ಮಾಡ್ತಾರೆ.
ಹ್ಞೂ ಅಷ್ಟು ನಾಲ್ಕು ಊರಲ್ಲಿ ಮಾಡೋದು.
ಅಂದರೆ ಇದು ಯಾವಾಗ ಚೇಂಜ್ ಹೆಂಗೆ ಮಾಡ್ಕೊತೀರ ಸರ್?
ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತೈತಿ. ಹ್ಞೂ, ವರ್ಷಕ್ಕೆ ಅಂತಾರೆ.
ವರ್ಷಕ್ಕೊಬ್ಬ ಮನೆ ತಂದವರು ಚೇಂಜ್ ಮಾಡ್ತಾರೆ.
ಹ್ಞೂ, ವರ್ಷಕ್ಕೊಬ್ಬರು ಚೇಂಜ್ ಆಗ್ತದೆ.
ಹಾಂ ಹಾಂ ಹಾಂ. ಈಗ ಯಾವ ವಾರದಲ್ಲಿ ಯಾವ ದಿನ ಬಂದರೆ ಚೆನ್ನಾಗಿ ಸರ್?
ಇಲ್ಲಿ ಶನಿವಾರ ಫುಲ್ ರಶ್ ಇದೆ.
ಹಾಂ ಹಾಂ ಹಾಂ.
ಶನಿವಾರ ಪ್ರತಿ ದಿವಸನೂ ಜನ ಬರ್ತಿರ್ತೈತಿ ಇಲ್ಲಿ.
ಪ್ರತಿ ದಿವಸನೂ ಫುಲ್ ಜನ ಬರ್ತಾ ಇರ್ತಾರೆ.
ಹಾಂ, ಪ್ರತಿ ದಿವಸನೂ ಬರ್ತಾರೆ ಜನ ಬರ್ತಾರೆ. ಶನಿವಾರ ಅಂದರೆ ವಿಶೇಷ ಬರ್ತಿರ್ತದೆ ಜನ.
ಅದರಲ್ಲಿ ಹೆಚ್ಚಿನ ವಿಶೇಷ ಎಲ್ಲ ಕಡೆಯಿಂದ ಹೆಚ್ಚಿನ ಜನ ಬರ್ತಾ ಇರ್ತಾರೆ.
ಹಾಂ, ಎಲ್ಲ ಕಡೆ ಬರ್ತಾರೆ. ಹಾಂ ಹಾಂ, ಎಲ್ಲ.
ಹಾಂ ಹಾಂ
ಅದು ಅಲ್ಲೇ ಹೊಂಡ ಐತಲ್ಲ, ಅದರ ಹೊಂಡದಿಂದ ಈ ಕಡೆಯಿಂದ ಮ್ಯಾಲೆ ಪೈಪ್ ಲೈನ್ ಬಂದೈತಿ.
ದಳವಾಯಿ ವಿಡಿಯೋ ಕಾಣುತ್ತೆ.
ಹಾಂ
ಹ್ಞೂ ಹ್ಞೂ, ಅಲ್ಲಿ ಜೂಮ್ ಬರ್ತದೆ ನೋಡ್ರಿ, ದಳವಾಯಿ ಹೊಂಡ ಕಾಣ್ತದಲ್ಲ,
ದಳವಾಯಿ ಜೂಮ್ ತೆಗೀರಿ, ಅಲ್ಲಿ
ಹೌದೌದೌದು.
ಹೋಗಿ ಕಾಣುತ್ತೆ ನೋಡ್ರಿ ದಳವಾಯಿ ಹೊಂಡ.
ನೋಡಿ ಸ್ನೇಹಿತರೆ, ಅಲ್ಲಿ ಸೀದಾ ದಳವಾಯಿ ಹೊಂಡ ಕಾಣಿಸ್ತಾ ಇರುವಂಥದ್ದು. ಬಹುಶಃ ಈ ಭಾಗದಲ್ಲೇ ಎಲ್ಲ ಮಹಾಲಿಂಗ ರಂಗ ಅಂತ ಒಬ್ಬ ಸಮಾಧಿ.
ಹಾಂ, ಹಂಗೆ ಅಲ್ಲಿ ಇದೆ, ಅಲ್ಲಿ ಸಮಾಧಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದೌದು, ಅದಿನ್ನೂ ಸಂಶೋಧನೆ ನಡಿಬೇಕಾಗಿದೆ ಅದ್ರ ಮೇಲೆ.
ನಮಗೂ ಅದು ಸಲ ಮಾಹಿತಿ ಸಂಸ್ಥೆ. ಹೌದು ಹೌದು ಹೌದು.
ಕೋ ದೇವರ ಒಂದು ಅನುಗ್ರಹ ಬೇಕು ಅಂದರೆ ಈ ಜಾಗಕ್ಕೆ ನೀವು ಭೇಟಿ ಮಾಡಿ.
ಹ್ಞೂ ಹ್ಞೂ ಅಲ್ಲಿ ಕರಡಿ ಇದೆ, ಕರಡಿ ಕರಡಿ ಡ್ಯಾಮ್, ಕರಡಿ ಇದೆ ಆ
ಕರಡಿ ಇದೆ.
ಹಾಂ, ಅಲ್ಲಿ
ಕಡೆ.
ಅಲ್ಲಿ ಆ ಕಲ್ಲಿದಾವಲ್ಲ,
ಅಲ್ಲಿ ನಾನು ಕಳೆದ ಸಲ ಬಂದಾಗಲೂ ಆ ಭಾಗದಲ್ಲಿ ತುಂಬಾನೇ ಕರಡಿಗಳಿರುತ್ತೆ ಅಂತ
ಹ್ಞೂ
ಹೌದು,
ಹೇಳ್ತಾರೆ.
ಹ್ಞೂ
ಕೆಳಗಡೆ ಬಂದ್ಬಿಡುತ್ತೆ.
ಈಗಲೂ ಇದಾವೆ.
ಹ್ಞೂ
ಸಂಜೆ ಬೆಳಿಗ್ಗೆ
ಹಾಂ,
ಹ್ಞೂ ಹ್ಞೂ
ಬಂದ್ಬಿಟ್ರೆ ನೋಡ್ಬೋದು ಲೈವ್ ಆಗಿ.
ಸಂಜೆ ಬೆಳಿಗ್ಗೆ ಲೈವ್ ಆಗಿ ನೋಡ್ಬೋದು.
ಹ್ಞೂ
ಹಂಗಂತ ಕರಡಿ ನೋಡೋಕ್ಕೋಸ್ಕರ ಬರಬೇಡ್ರಿ, ನಮ್ಮ ಕೊಣಚಕಲ್ ದೇವರನ್ನ ದರ್ಶನಕ್ಕೋಸ್ಕರ ಬನ್ನಿ ಅಂತೇಳಿ ಕೇಳ್ಕೊತೀವಿ. ಸರ್,
ಸ್ವಾಮಿ ಅಂತ.
ರಂಗಸ್ವಾಮಿ ರಂಗಸ್ವಾಮಿ ಅಂತೇಳಿ ಅರ್ಚಕರು.
ನಿಮ್ಮ ಹೆಸರು ಸರ್? ರಂಗಸ್ವಾಮಿ ಸರ್. ಹಾಂ ಹಾಂ, ಅರ್ಚಕರು.
ಬೆಂಗಳೂರು, ಮೈಸೂರು,
ಬೆಂಗಳೂರು ಬೆಂಗಳೂರು
ಹಾಂ
ಶಿವಮೊಗ್ಗ,
ಹುಬ್ಬಳ್ಳಿ
ಹಾಂ,
ಹುಬ್ಬಳ್ಳಿ,
ಹಂಗೆಲ್ಲ ಬರ್ತಾರೆ.
ಹುಬ್ಬಳ್ಳಿ,
ರಾಣೆಬೆನ್ನೂರು,
ರಾಣೆಬೆನ್ನೂರು,
ಮೈಸೂರು, ಬೆಂಗಳೂರು.
ಹ್ಞೂ ಈ ಕಡೆ ಕೊಟ್ಟೂರು, ಉಜ್ಜಯಿನಿ,
ಭದ್ರಾವತಿ,
ಕೆಲವರು ಬೇರೆ ದೇಶದಿಂದನೂ ಬರ್ತಾರಂತೆ ಇಲ್ಲಿ.
ಬೇರೆ ಅದು ನಮಗೆ ಮಾಹಿತಿ.
ಅಂದರೆ ನಮ್ಮ ದೇ ಭಾರತದವರು ಬೇರೆ
ಹಾಂ ಹಾಂ ಇದಾರೆ,
ರಾಯದುರ್ಗದವ್ರು
ದೇಶದಲ್ಲಿರೋರು ಬರ್ತಾರಂತೆ.
ಹಾಂ ಅದಾರ
ಬರ್ತಾರೆ.
ಹಾಂ ಹ್ಞೂ ಹ್ಞೂ
ಅದಾರ ಅದಾರ ಅದ ಬರ್ತಾರೆ.
ಆಂಧ್ರದವ್ರು ಒಂದು ಇಬ್ಬರು ಬಂದು ಹೋದ್ರು ಮೊನ್ನೆ.
ಹಾಂ ಹಾಂ ಹಾಂ, ಬೇರೆ ಬೇರೆ ಕಡೆಯಿಂದನೂ ಬರ್ತಾರಲ್ವ?
ಹ್ಞೂ ಹ್ಞೂ ಹ್ಞೂ
ಆ ಥರ ತುಂಬ ಪ್ರಭಾವ ಇರುವಂಥ ಕ್ಷೇತ್ರ ಇದು.
ಮಳೆ ಮಲ್ಲಪ್ಪ.
ಮಳೆ ಮಲ್ಲಪ್ಪನ ಮಳೆ ಹೋದಂಥ ಸಂದರ್ಭದಲ್ಲಿ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ ಪೂಜೆ ಮಾಡಿದ್ರೆ ಮಳೆ ಖಂಡಿತ ಬರ್ತೈತಿ.
ಓಕೆ.
ಇಲ್ಲಿ ರಂಗನಾಥ ಸ್ವಾಮಿ ಹೆಂಗಪ್ಪ ಅಂತಂದರೆ, ಮಳೆಗಾಲದಲ್ಲಿ ಹಳ್ಳಿಗಳಾಗ ದೇವರು ಹೋಯ್ತಿರ್ತಿರ್ತಾರೆ.
ಹಾಂ
ಆ ದೇವರು ಹೆಂಗೆ ಗೊತ್ತಾ, ಅದು ಇಷ್ಟೇ ದಿವಸ ಮಳೆ ಬರ್ತದೆ ಅಂದ್ರೆ ಅದು ಹೇಳ್ತೈತಿ, ಇಷ್ಟೇ ದಿವಸ ಮಳೆ ತುಂಬ ಮಳೆ ಬರ್ತೈತಿ ಸುತ್ತಮುತ್ತಲ ಹಳ್ಳಿಗೆಲ್ಲ ಎಲ್ಲ ಕಡೆಗೂ ಮಳೆ ಮಳೆ ಬರ್ತದೆ ಫುಲ್.
ಹಾಂ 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 ಹಾಂ, ಮಳೆದ್ದು. ಇಲ್ಲಿಂದ ನಾವು ಬಲಗಡೆಗೆ ಹೋದರೆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಮಠ ಕೂಡ ಇದೆ. ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದಷ್ಟು ಆಸನಗಳು ಕೂಡ ನಮಗೆ ಹಾಕಿರುವಂಥದ್ದು. ಪ್ರವಾಸಿಗರು, ಭಕ್ತಾದಿಗಳು ಬಂದರೆ ಸಾಲು ಮರಗಳನ್ನ ಬೆಳೆಸಿದ್ದಾರೆ. ನಾವೇನು ಸಾಲು ಮರದ ತಿಮ್ಮಕ್ಕ ಅಂತೀವಲ್ಲ, ಅದೇ ಥರನೇ ಈ ರಂಗನಾಥನ ಒಂದು ಕ್ಷೇ ಪವಿತ್ರ ಕ್ಷೇತ್ರದಲ್ಲಿ ಸಾಲು ಮರಗಳನ್ನು ಎರಡೂ ಬದಿಯಲ್ಲೂ ಕೂಡ ಮರಗಳು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅವ್ರು ಯಾರು ಏನು ಅಂತೇಳಿ ಅದ್ರ ಬಗ್ಗೆನೂ ಕೂಡ ನಾನು ಅವ್ರನ್ನ ಮಾತಾಡಿಸಿ ನಿಮ್ಗೆ ಒಂದಿಷ್ಟು ವಿವರಗಳನ್ನ ಕೊಡಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಒಂದು ಬಂಡೆ ಮೇಲೆ ಈ ಥರದ್ದೆಲ್ಲ ಮಾಡಿದ್ದಾರೆ, ಕಲ್ಲಿನ ಮೇಲೇನೆ ಆ ಥರದ್ದೊಂದು ಕಟ್ಕೊಂಡಿದ್ದಾರೆ ಸೂರನ್ನ. ನೋಡಿ, ಇಲ್ಲೆಲ್ಲ ನೋಡೋದಕ್ಕೆ ಒಂದು ಕುತ್ಕೊಂಡು ನೋಡೋದಕ್ಕೆ ಎಷ್ಟು ಒಳ್ಳೆಯ ಒಂದು ಪ್ರದೇಶ. ಇಂಥ ಒಂದು ಪ್ರದೇಶದಲ್ಲಿ ರಂಗನಾಥ ಇದ್ದಾರೆ. ಈಗ ನಾವು ಇಲ್ಲಿ ಗುರುಗಳದ್ದು ಒಂದು ಮಠ ಇದೆ ಅಂತ ಹೇಳಿದ್ವಲ್ಲ, ಇವರು ಗುರುಗಳು. ಇವರು ಎಷ್ಟು ವರ್ಷದಿಂದ ಇಲ್ಲಿ ಇದ್ದ ಇಲ್ಲಿದ್ದೀರ
ಈಗಲೇ ಒಂದು ಮೂವತ್ತು ವರ್ಷ.
ಅಂದರೆ?
ನೀವು ಹೆಂಗೆ ಈ ಕ್ಷೇತ್ರ ನಿಮ್ಗೆ ಹೆಂಗೆ ಪರಿಚಯ ಆಯಿತು? ನೀವು ಇಲ್ಲಿ
ಇಲ್ಲಿ ಹಿಂದೆ ಒಬ್ಬ ಸ್ವಾಮಿಗಳು ಇದ್ದು ಹೋಗಿದ್ದರು.
ಹಾಂ,
ಅದಕ್ಕೆ ಪೂಜಾರಪ್ಪರು ಇದನ್ನು ತೋರಿಸಿದ್ರು, ಇರೋದಾದ್ರೆ ಇರಪ್ಪ ಅಂದರು. ಮತ್ತು ನಾನು ಇಲ್ಲೇ ಇದ್ಕಂತ ಹೋಗಿದ್ದೆ.
ನಿಮ್ಮ ಸ್ವಂತ ಊರು ಸರ್?
ನಮ್ಮದು ಹಿರಿಯರ ಕೆರೆ. ಹ್ಞೂ
ಹಿರಿಯರ್ಕೆರೆ ಸ್ವಾಮಿ. ಹಾಂ ಹಾಂ, ಹಿರಿಯರ್ಕೆರೆಯಿಂದ ತಾವು ಇಲ್ಲಿ ಬಂದು ನೆಲೆ ನಿಂತಿದ್ದೀರಿ.
ಹ್ಞೂ ಇಲ್ಲ,
ಎಷ್ಟು ವರ್ಷ ಇವಾಗ ಇಲ್ಲಿಗೆ ನೀವು ಇಲ್ಲಿಗೆ ಬಂದು?
ಇಲ್ಲಿ ಬಂದು ಒಂದು ಮೂವತ್ತು ವರ್ಷ ಆಗೈತಿ.
ಹಾಂ ಹಾಂ ಹಾಂ. ಅಂದರೆ ನೀವು ಊರಿಗೆ ಹೋಗ್ತಾ ಇರ್ತೀರಾ ಹಿಂಗೆ?
ಇಲ್ಲ ಇಲ್ಲ,
ಊರಿಗೆ ಹೋಗಲ್ಲ, ಇಲ್ಲೇ ನಿಮ್ಮ ವಾಸ, ಇಲ್ಲೇ ನೀವು ಊಟ ಎಲ್ಲ ಇಲ್ಲೇ ಮಾಡ್ಕೊತೀರಿ.
ಹ್ಞೂ ಇಲ್ಲೇ ಪೂಜಾರಪ್ಪರೇ ಕೊಡ್ತಾರೆ.
ಹಾಂ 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 ಹಾಂ. ಒಟ್ಟಾರೆ ಈ ಕ್ಷೇತ್ರದಲ್ಲಿ ಪ್ರಾಣಿಗಳು ಆ ಥರದ್ದು ಒಟ್ಟು ಬ- ಬ- ಪರಿಸರ ಇದಕ್ಕೆ ಸಂಬಂಧಪಟ್ಟಂತೆ ಆ, ಒಂದು ಏನು ಅನಿಸುತ್ತೆ ನಿಮಗೆ?
ನನಗೆ ಸಂತೋಷ ಅನ್ನಿಸ್ತೈತಿ ಇದನ್ನೆಲ್ಲ ನೋಡಿ.
ಹಾಂ ಹಾಂ ಹಾಂ.
ನನಗಿನ್ನು ದಿವಸಗಳೇ ಜಾಸ್ತಿ ಆಗಿಲ್ಲ ಅನ್ನಂಗೆ ಕಾಣಿಸ್ತದೆ ನನಗೇನಪ್ಪ.
ಮನುಷ್ಯ ಸರಳವಾಗಿ. ಹೌದೌದೌದೌದು. ಸಾಲು ಮರಗಳನ್ನ ನೆಟ್ಟಿದ್ದೀರಿ ಅಂತ ಹೇಳಿ ಕೇಳ್ಪಟ್ಟು ನಾನು ನಡ್ಕೊಂಬಂದಾಗ ತುಂಬ ಸಂತೋಷ ಆಯಿತು.
ನಾನು ಒಳ್ಳೆಯದಾಗಲಿ.
ಹಾಂ, ಅದನ್ನೆಲ್ಲ ನೀವು ಮಾಡಿದ್ದೀರಾ ಅಂದರೆ ಇದಕ್ಕೆ ನೀವು ನಿಮ್ಮ ಜೊತೆಗೆಲ್ಲ ಕೈ ಜೋಡಿಸಿದ್ರ ಜನ ಏನು ಹೇಳ್ತಿದ್ರು ನೀವು ಕರೆದಾಗ?
ಬರೋರು ಬರೋರು ಹ್ಞೂ.
ಬರ್ತಾ ಇದ್ರಾ? ಹಾಂ ಹಾಂ ಹಾಂ. ಸರ್ ನಿಮ್ಮ ಹೆಸರು?
ರಂಗಪ್ಪ.
ರಂಗಪ್ಪ ಸರ್.
ಇವೆಲ್ಲ ಭಾಳ ದಿವಸ ಆತ್ರು ಬರ್ತೀವಿ ಹೋಗ್ತೀವಿ.
ನೀವು ಹುಡುಗ ಇದ್ದಾಗ್ಲಿಂದ ಇಲ್ಲಿ ಬಂದಿದ್ದೀರಿ.
ಬಂದಿದ್ವಿ ಒಂದು ಸರಿ ಬಂದೇವಿ. ತಿರುಗಿ ಇತ್ತೀಚೆಗೆ ನಮ್ಮ ತಮ್ಮರು ಗುಡ್ಡ ಮೇಲೆ ಬರ್ತೀವಿ, ಇದು ಮಾಡ್ತಾರೆ.
ಹಾಂ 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 ಹಾಂ.
ಒಂದು ಕಲ್ಯಾಣ ಮಂಟಪ ಆಗಬೇಕು, ಅವೆಲ್ಲ
ಕಲ್ಯಾಣ ಮಂಟಪ
ಹೌದೌದೌದು.
ಆಗಬೇಕು.
ಒಂದು ಕಲ್ಯಾಣ ಮಂಟಪ ಆದರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿರ್ತೈತಿ.
ಚೆನ್ನಾಗಿರುತ್ತೆ.
ತಾಲೂಕು ಕೇಂದ್ರದಿಂದ ಬರೀ ಹದಿನಾಲ್ಕು ಹದಿನೈದು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಹಾಗಾಗಿ ಹಾಂ ಹೌದು, ಮಾಡ್ಕೊಂಡು ಹೋಗ್ಬೋದು.
ಹೌದು ಹೌದು ಹೌದು. ಕೆಲವರು ಇದ್ದವ್ರು ಇರ್ತಾರೆ, ಇಲ್ದವ್ರು ಇರ್ತಾರೆ, ಬಡವರು ಬಗ್ಗರು ಅನ್ನೋರು ಮಾಡ್ಕೊಂಡು ಹೋಗ್ತಾರೆ.
ಗುರೂಜಿಯವ್ರನ್ನ ಮಾತಾಡ್ಸಿದ್ವಲ್ಲ, ಅವರೇ ಸ್ವತಃ ಕೈಯಾರೆ ಈ ರೀತಿ ಒಂದು ಆ, ಈ ಜಾಗವನ್ನ ಪ್ರವಾಸಿ ತಾಣಕ್ಕೆ ಇನ್ನಷ್ಟು ಮೆರುಗು ತರೋದಕ್ಕೆ ಸಿದ್ಧವನ್ನ ಮಾಡ್ಕೊಂಡಿದ್ದಾರೆ. ಒಂದು ಬಂಡೆ ಇದೆ, ಆ ಬಂಡೆಯನ್ನ ಜೋಡಿಸ್ಕೊಂಡೆ ಅದ್ರೊಳಗಡೆ ಈ ತರದ್ದೆಲ್ಲ ಕಟ್ಟಿ. ಓಕೆ ಓಕೆ ನೋಡಿ, ಇಲ್ಲಿ ಕೂಡ ಒಂದು ಗುರೂಜಿಯವರು ಇಲ್ಲೇ ಇರ್ತಾರೆ. ಗುರೂಜಿಯವರು ಇರೋದಕ್ಕೆ ಮತ್ತೆ ಅಲ್ಲಿ ಒಂದು ನಮ್ಮ ಇವರು ಸ್ವಾಮೀಜಿಯವ್ರದ್ದು ಒಂದು ಪ್ರತಿಷ್ಠಾಪನೆ, ಅದ್ರ ಜೊತೆಗೆ ಈ ಕಡೆ ಹೋಗ್ಲಿಕ್ಕೂ ಕೂಡ ಒಂದು ಆ, ಇದಿದೆ.
ಬೇಗ.
ಅರ್ಚಕರು ಸಹಕರಿಸಿದ್ದಾರೆ, ಗುರೂಜಿಯವರು ಸಹಕರಿಸಿದ್ದಾರೆ. ಇವರು ಅರ್ಚಕರು, ಇವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಅವ್ರ ಹಿಂದ್ಗಡೆ ಬರ್ತಾ ಇರುವಂತವ್ರು ನಾಗೇಂದ್ರಪ್ಪ ಅಂತೇಳಿ ಹಿರಿಯರ್ಕೆರೆ ಅವರು, ಅವರು ಕೂಡ ನಮ್ಮನ್ನು ಈ ಕ್ಷೇತ್ರಕ್ಕೆ ಕರ್ಕೊಂಡು ಬಂದ್ರು. ಆ- ಹಾಗೆ ನಮ್ಮ ಅರ್ಚಕರ ಸಂಬಂಧಿಕರು, ಆಮೇಲೆ ಗುರೂಜಿಯವರು, ಇವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋವನ್ನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕಿವಿಲ್ ನೋಡಿ ಸುತ್ತ.